Cold bones. Yeah, that's my.
Hello friends, ನಾನು malavalli manja ಮಾತಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ನಾನು ರಾಜೀವ್ ಗಾಂಧಿ ವಸತಿ ನಿಗಮದ ಬಗ್ಗೆ ಮಾಹಿತಿ ಕೊಡ್ತಾ ಬಂದಿದ್ದೀನಿ. ಇವಾಗ ನಿನ್ನೆ ತಾನೇ ಒಂದು ವಿಡಿಯೋ ಹಾಕಿದ್ದೆ. ಏನಂದರೆ, CM ಸಿದ್ದರಾಮಯ್ಯನವರು ಬಜೆಟ್ನಲ್ಲಿ ಯಾವುದೇ ರೀತಿ ಈ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಯಾವುದೇ ರೀತಿ ಅನುದಾನ ಕೊಟ್ಟಿಲ್ಲ. ಅದೇ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಏನಿದೆ, ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ 500 ಕೋಟಿ ಅನುದಾನ ಕೊಟ್ಟಿದ್ದಾರೆ ಅಂತ ಹೇಳಿದೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಈ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಯಾರ್ಯಾರು ಅರ್ಜಿಗಳನ್ನ ಹಾಕಿದ್ದೀರೋ, ನೀವು ಎಲ್ಲೆಲ್ಲಿ ಜನಸ್ಪಂದನ ಕಾರ್ಯಕ್ರಮ ನಡೀತೋ ಅಲ್ಲೆಲ್ಲ ಹೋಗಿ ನೀವು ಅರ್ಜಿಗಳನ್ನ ಕೊಟ್ಟಿದ್ದೀರಾ. ಅವ್ರಿಗೆ DK Shivakumar ಸರ್ಗಾಗ್ಬೋದು ಅಥವಾ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವ್ರಿಗಾಗ್ಬೋದು ಕೊಟ್ಟಿದ್ದೀರಾ. ಕೊಟ್ಟಿದ್ರು ಕೂಡ ಅವರು ಯಾವುದೇ ರೀತಿ ಆ್ಯಕ್ಷನ್ ತಗೊಂಡಿರಲಿಲ್ಲ. ಅವ್ರೇನು ಮಾಡಿದರು, ಆ ಮನವಿ ಪತ್ರಗಳೆಲ್ಲನೂ ಮತ್ತೆ ರಾಜೀವ್ ಗಾಂಧಿ ಆಫೀಸ್ಗೆ ಕಳಿಸಿ ಅವರು ಅಲ್ಲಿಂದ ಮಾಮೂಲಿ ಜನಕ್ಕೆ ರಿಪ್ಲೈ ಕೊಟ್ಟಿದ್ದರು, ಇದು ಕಮ್ಮಿ ಮಾಡೋಕ್ಕಾಗಲ್ಲ, ಸರ್ಕಾರದ ಕಡೆಯಿಂದ ಇದು ಆದೇಶ ಬಂದಿರೋದು 11,23,000 ಅಂತ ಹೇಳಿದರು. ಇವಾಗ ಏನಾಗೈತೆ ಅಂತಂದರೆ, ವಸಂತನಗರದಲ್ಲಿ ಈ ವಸತಿ ಸಚಿವರಾಗಿರ್ತಕ್ಕಂಥ ಜಮೀರ್ ಅಹಮದ್ ಖಾನ್ ಅವರು ಮತ್ತು DK Suresh MP DK Suresh ಅವರು ಯಾವುದೋ ಮೀಟಿಂಗ್ ಅಂತ ಬಂದಿದ್ದರು. ಅದು ಗೊತ್ತಾಗಿ ನಮ್ಮ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಯಾರ್ಯಾರು ನೀವು ಅರ್ಜಿಗಳನ್ನ ಹಾಕಿದ್ರು, ನೀವು ಹೋಗಿ ಅಲ್ಲಿ ಪ್ರತಿಭಟನೆ ಮಾಡಿದ್ದೀರಾ. ಅವರು ಹೋಗಿ ಪ್ರತಿಭಟನೆ ಮಾಡಿದ್ದಾರೆ. ಯಾರೋ ಆಲ್ರೆಡಿ ಜನಗಳು ಏನು ಮಾಡಿದ್ದಾರೆ, ಅಲ್ಲಿ ಹೋಗಿ ಯಾರ್ಯಾರು ಅರ್ಜಿಗಳು ಹಾಕಿದ್ರು ಅವರೆಲ್ಲ ಸೇರಿಕೊಂಡು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡು ಪ್ರತಿಭಟನೆ ಮಾಡಿದ್ದಾರೆ. ಗೊತ್ತಾಗಿ ಅಲ್ಲಿ ಅವರು ಮೀಟಿಂಗ್ ಮಾಡೋಕ್ಕೆ ಬರ್ತಾರೆ ಅಂತ ಗೊತ್ತಾಗಿ, ಹಾಗಾಗಿ ಅವ್ರು ಬಂದ ಮೇಲೆ ಅವರು ಪ್ರತಿಭಟನೆ ನೋಡಿದ್ದಾರೆ. ನೋಡಿ ಅವ್ರೇನು ಮಾಡಿದ್ದಾರೆ, ಅದಕ್ಕೆ ಸ್ಪಂದಿಸಿದ್ದಾರೆ. ಈ ಜಮೀರ್ ಅಹಮದ್ ಖಾನ್ ಅವರೇನಿದ್ರೆ ವಸತಿ ಸಚಿವರು, ಅವರು ಏನು ಮಾಡಿದ್ದಾರೆ ಅಂದರೆ, ಇವಾಗ ಒಂದು ಹೇಳಿಕೆನ ಕೊಟ್ಟಿದ್ದಾರೆ. ಅಂದರೆ ನಾವು ಹೇಗೆ ಕೊಳಗೇರಿ ಅಭಿವೃದ್ಧಿ ಮಂಡಳಿಯವರಿಗೆ ಹೇಗೆ ನಾವು ಕಮ್ಮಿ ಮಾಡಿ ಮನೆಗಳನ್ನ ಜನಕ್ಕೆ ಕೊಡ್ತಾ ಇದ್ದೀವೋ, ಅದೇ ರೀತಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಯಾರ್ಯಾರು ಅರ್ಜಿಗಳು ಹಾಕಿದಿರೋ, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡಕ್ಕೆ ಯಾರ್ಯಾರು ಅರ್ಜಿಗಳು ಹಾಕಿದಿರೋ ಅವ್ರಿಗೂ ಕೂಡ ಕಮ್ಮಿ ಮಾಡ್ತೀವಿ. ಅಂದರೆ ಪೂರ್ತಿ ಅವ್ರ ಥರ ಏನು 1 ಲಕ್ಷ ಕೊಟ್ಟರೆ ಸಾಕು, ಇನ್ನು ಮಿಕ್ಕದ್ದು ಅದು 4.5 ಲಕ್ಷನೋ 5 ಲಕ್ಷ ತಗಡಿದೆ, ಅದರಲ್ಲಿ 4 ಲಕ್ಷ 4.5 ಲಕ್ಷ ಇವರೇ ಕೊಡ್ತಾ ಇದ್ದಾರೆ ಗೌರ್ಮೆಂಟ್ ಕಡೆಯಿಂದ. 1 ಲಕ್ಷ ರೂಪಾಯಿ ಮಾತ್ರ ಸರ್ಕಾರ ಇದು ಜನಗಳು ಕಟ್ಟಿ ಮನೆ ತಗೋಬೇಕು ಅಂತಿದೆ. ಬಟ್ ಇಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಆಗಾಗಲ್ಲ. ಅವರು 2015-16ನೇ ಸಾಲಿನಲ್ಲಿ ಕಾಂಗ್ರೆಸ್ ಸರ್ಕಾರನೇ ಇತ್ತು. 15-16ನೇ ಸಾಲಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು. ಅವಾಗ ಏನು ಹೇಳಿದ್ರು ಅಂದರೆ, 5.5 ಲಕ್ಷದಿಂದ 6 ಲಕ್ಷ ರೂಪಾಯಿಗೆ 6 ಲಕ್ಷ ರೂಪಾಯಿಗೆ ಒಂದು ಮನೆ ಕೊಡ್ತೀವಿ ಅಂತ ಹೇಳಿದರು. ಅದೇ ರೀತಿ ಈಗಲೂ ಕೂಡ ಕಾಂಗ್ರೆಸ್ ಸರ್ಕಾರನೇ ಇದೆ. ಜಮೀರ್ ಅಹಮದ್ ಖಾನ್ ಅವರು ಕೂಡ ಅದೇ ಹೇಳ್ತಿರೋದು. ಅವಾಗ ನಾವು 15-16ನೇ ಇಸ್ವಿನಲ್ಲಿ ಏನು ನಿಮಗೆ 5 ಲಕ್ಷ 6 ಲಕ್ಷ ಕೊಡ್ತೀವಿ ಮನೆನ ಅಂತ ಹೇಳಿದ್ವು, ಅದೇ ರೇಟು ಕೊಡೋಕ್ಕೆ ಪ್ರಯತ್ನ ಪಡ್ತೀವಿ. ಮುಖ್ಯಮಂತ್ರಿಗಳ ಜೊತೆ, ಸಿದ್ದರಾಮಯ್ಯನವ್ರ ಜೊತೆ ಈ ವಿಚಾರನ ಮಾತಾಡಿ ನಾನು ತೀರ್ಮಾನ ತಗೋತೀನಿ, ಯಾವುದೇ ಕಾರಣಕ್ಕೂ ನೀವು ಪ್ರತಿಭಟನೆ ಮಾಡೋಕ್ಕೆ ಹೋಗಬೇಡಿ ಅಂತ ಬಂದು ಅವರೇ ಹೇಳಿಕೆನ ಕೊಟ್ಟಿದ್ದಾರೆ. ಅವರೇ ಖುದ್ದಾಗಿ ಬಂದು ಹೇಳಿಕೆ ಕೊಟ್ಟಿದ್ದಾರೆ. ಆ ವಿಡಿಯೋ ನನ್ನ ಹತ್ರ ಇದೆ. ಲಾಸ್ಟಲ್ಲಿ ಆ ವಿಡಿಯೋನ ನಾನು ಹಾಕ್ತೀನಿ, ನೀವು ನೋಡ್ರಂತೆ. ಈ ವಿಚಾರ ಹೇಳೋಕ್ಕೆ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡಿದೆ. ಬಟ್ ಇವ್ರೇನು ಮಾಡ್ತಿದ್ದಾರೆ, ಈಗ ಕಮ್ಮಿ ಮಾಡ್ತೀವಿ ಅಂತ ಹೇಳ್ತಾರೆ. ಅಂದರೆ ಅದೇ ರೇಟಿಗೆ ಕಮ್ಮಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಯಾಕಂದರೆ 5ರಿಂದ 6 ಲಕ್ಷ ರೂಪಾಯಿ ಒಳಗಡೆ ಮನೆಗಳು, ಒಂದೊಂದು ಮನೆಗಳು ಅಲರ್ಟ್ ಆಗಬೇಕು. ಆ ರೀತಿ ಅವರು ಅವಾಗಲೂ ಕೂಡ ಹೇಳಿದ್ದು, 16, 17ರಲ್ಲೂ ಕೂಡ ಅದೇ ರೀತಿ 5.5 ಲಕ್ಷದಿಂದ 6 ಲಕ್ಷ ರೂಪಾಯಿ ಆಗುತ್ತೆ ಅಂತ ಹೇಳಿದರು. ಈಗಲೂ ಕೂಡ ಅದನ್ನೇ ಇವರು ಹೇಳ್ತಾ ಇದ್ದಾರೆ, ಅದೇ ರೇಟ್ಗೆ ಫಿಕ್ಸ್ ಮಾಡಿಸ್ತೀವಿ ಈಗ ಅಂತ ಅಂದ್ಬಿಟ್ಟು. ಯಾಕಂದರೆ ಇವಾಗ ಎಲ್ಲ GST GST 60,000 ರೂಪಾಯಿ ಎಲ್ಲ ಸೇರಿ ತುಂಬ ಜಾಸ್ತಿ ಆಗ್ಬಿಟ್ಟಿದೆ. 11,23,000 ಆಗಿದೆ. ಕಮ್ಮಿಗೇ ಕೊಡ್ಸೋಕೆ ನಾನು ಟ್ರೈ ಮಾಡ್ತೀನಿ, ಮುಖ್ಯಮಂತ್ರಿಗಳ ಜೊತೆ ಮಾತಾಡಿದ್ದೀನಿ ಅಂತ ಆಲ್ರೆಡಿ ಭರವಸೆ ಕೊಟ್ಟಿದ್ದಾರೆ. ಅವರು ಭರವಸೆ ಕೊಟ್ಟಿದ್ದಾರೆ. ಜೊತೆಗೆ MP ಆಗಿರತಕ್ಕಂಥ DK Suresh ಅವರು ಕೂಡ ಇದ್ರ ಬಗ್ಗೆ ಅವರು ಮಾತಾಡಿ, ನಾನು CM ಜೊತೆ ನಾನು ಮಾತಾಡ್ತೀನಿ ಅಂತ ಅವರು ಕೂಡ ಹೇಳಿದ್ದಾರೆ. ನೋಡೋಣ, MPನೂ ಇದ್ದಾರೆ, ಜೊತೆಗೆ ಸಚಿವರು ಇದ್ದಾರೆ. ಕಮ್ಮಿ ಆಗುತ್ತೆ ಅನಿಸುತ್ತೆ. ನನ್ನ ಪ್ರಕಾರ ಪಕ್ಕ ಕಮ್ಮಿ ಆಗುತ್ತೆ. ಯಾಕಂದರೆ ಇವರು ಕಮ್ಮಿ ಮಾಡಿರ್ತಾರೆ, ಯಾಕಂದರೆ ಸಚಿವರು ಗಮನಕ್ಕೆ ಬಂದಿರೋದ್ರಿಂದ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ಇವ್ರು ಹೇಳ್ತಾ ಇರೋದು ಬರೀ ಈ ಇಲ್ಲಿವರೆಗೂ ಯಾರು ಅರ್ಜಿಗಳನ್ನ ಹಾಕಿ ಫ್ಲ್ಯಾಟ್ ಬುಕ್ ಮಾಡಿದ್ದೀರಾ ಅಂಥವ್ರಿಗೆ ಮಾತ್ರ, ಅದನ್ನು ನೆನಪಿಟ್ಕೊಳ್ಳಿ. ಯಾರ್ಯಾರು ಈಗ ಹೊಸ್ದಾಗಿ ನೀವು ಕಮ್ಮಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ಈಗ ಹೊಸ್ದಾಗಿ ಹಾಕಿದ್ರೆ ನಿಮ್ಗೆ ಅಪ್ಲೈ ಆಗಲ್ಲ. ಅದನ್ನು ಸ್ವಲ್ಪ ಯೋಚನೆ ಮಾಡ್ಕೊಳ್ಳಿ. ಯಾಕೆಂದರೆ ಕೆಲವರು ಕಮ್ಮಿ ಕೊಡ್ತಾರೆ, ಈಗ ಕಮ್ಮಿ ಆಗಿದೆ ರೇಟು ಅಂದ್ಬಿಟ್ಟು ನಾವು ಹಾಕ್ಕೊಳ್ಳೋಣ ಅಂತ ಅಂದ್ಕೋಬೇಡಿ. ಈಗ ಅವರು ಮೀಟಿಂಗ್ ಮಾಡ್ತಾರೆ, ನೆಕ್ಸ್ಟು ಅವ್ರು ಹೇಳಿದ್ದಾರೆ ನಾನು ಮೀಟಿಂಗ್ ಮಾಡಿ ತಿಳಿಸ್ತೀನಿ ಅಂತ. ಆ ಮೀಟಿಂಗ್ ಆಗಿ ತೀರ್ಮಾನ ಯಾವತ್ತು ತಗೋತಾರೆ ಅವರು, ಆವತ್ತು ಡೇಟ್ನ ಮೆನ್ಷನ್ ಮಾಡ್ಕೋತಾರೆ ಅವರು. ಆ ಡೇಟ್ ಒಳಗಡೆ ಯಾರ್ಯಾರು ಅರ್ಜಿಗಳನ್ನ ಹಾಕಿ ಆಲ್ರೆಡಿ ಅವ್ರಿಗೆ ಮೆಸೇಜು ಕೂಡ ಬಂದು 50,000 1 ಲಕ್ಷ ಯಾರ್ಯಾರು ಕಟ್ಟಿದ್ದೀರಾ ಆಲ್ರೆಡಿ ಬ್ಯಾಂಕ್ ಅಕೌಂಟ್ಗೆ, ಅವ್ರ ಬ್ಯಾಂಕ್ ಅಕೌಂಟ್ಗೆ ಫಸ್ಟು ಡೆಪಾಸಿಟ್ ಮಾಡಬೇಕು. ನಿಮ್ಗೆ ಗೊತ್ತೇ ಇದೆ, 50,000 ಅಥವಾ ಫಸ್ಟು 1 ಲಕ್ಷ ಇತ್ತು, ಆಮೇಲೆ ಈಗ 50,000 ಮಾಡಿದ್ರೆ ಕೆಲವರು 1 ಲಕ್ಷನೂ ಕಟ್ಟಿದ್ದಾರೆ, ಕೆಲವರು 50,000 ಕಟ್ಟಿದ್ದಾರೆ. ಯಾರ್ಯಾರು ಕಟ್ಟಿ ಜೊತೆಗೆ ಅದಾದಮೇಲೆ ಕಟ್ಟಾದಮೇಲೆ ನಾವು ಆಯ್ಕೆ ಮಾಡ್ಕೊಳ್ಳುವಂಥ ಬರ್ತದೆ. ಅಂದರೆ ನಿಮ್ಗೆ ಎಲ್ಲಿ ಬೇಕು, ಯಾವ್ಯಾವ ಏರಿಯಾದಲ್ಲಿ ಬೇಕು, ಅಲ್ಲಿ ಫಸ್ಟ್ ಫ್ಲೋರಲ್ಲಿ ಬೇಕಾ, ಸೆಕೆಂಡ್ ಫ್ಲೋರಲ್ಲಿ ಬೇಕಾ, ಎ ಬ್ಲಾಕಲ್ಲಿ ಬೇಕಾ, ಬಿ ಬ್ಲಾಕಲ್ಲಿ ಬೇಕಾ, ಸಿ ಬ್ಲಾಕಲ್ಲಿ ಬೇಕಾ, ಈ ಥರ ಎಲ್ಲ ಬರುತ್ತೆ. ಅದನ್ನು ಆಯ್ಕೆನೂ ಮಾಡಿಕೊಂಡು ಯಾರಿಗೆ ನಿಮಗೆ ತಾತ್ಕಾಲಿಕ ಹಕ್ಕುಪತ್ರ ಬಂದಿದೆ, ಅಂದರೆ ತಾತ್ಕಾಲಿಕ ಹಕ್ಕುಪತ್ರ ಅಂದರೆ ಅದರಲ್ಲಿ ಏನೂ ಇರೋಲ್ಲ, ನಿಮ್ಮ ಹೆಸರು, ನಿಮ್ಮದು ಯಾವ ಏರಿಯಾದಲ್ಲಿದೆ, ಮತ್ತು ಯಾವ ಬ್ಲಾಕಲ್ಲಿದೆ, ಎ ಬ್ಲಾಕ, ಬಿ ಬ್ಲಾಕ, ಮತ್ತು ಫಸ್ಟ್ ಫ್ಲೋರಾ, ಸೆಕೆಂಡ್ ಫ್ಲೋರಾ, ಆಮೇಲೆ ಮನೆ ನಂಬರು ಸುತ್ತ ಬಂದಿರುತ್ತೆ, 103, 102 ಈ ಥರ ಮನೆ ನಂಬರ್ಗಳಿದೆ. ಆ ಥರ ನಿಮ್ಮದು ಯಾವುದು ಮನೆ ನಂಬರು A to Z ಆ ತಾತ್ಕಾಲಿಕ ಪತ್ರದಲ್ಲಿ ಬಂದಿರುತ್ತೆ. ಆ ಪತ್ರದವರೆಗೂ ಯಾರಿಗೆ ಬಂದು ನಿಂತಿದೆ, ಆ ಪತ್ರದವರೆಗೂ ಯಾರಿಗೆ ಬಂದು ನಿಂತಿದೆ ಅಂಥವ್ರು ಮಾತ್ರ ಈಗ ಅವರು ಏನು ಡಿಸೈಡ್ ಮಾಡ್ತಾರೆ ಪ್ರೈಸ್ನ, ಆ ಪ್ರೈಸು ಕೊಡ್ತಾರೆ. ಇದಾದಮೇಲೆ ನೀವು ಹೊಸ್ದಾಗಿ ಯಾರಾದ್ರು ಅಪ್ಲಿಕೇಶನ್ ಹಾಕಿದ್ರೆ, ಅಂದರೆ ಈಗ ಈ ಫೆಬ್ರವರಿ ಮೇಲೆ ನೀವೇನು ಈಗ ಅಪ್ಲಿಕೇಶನ್ ಹಾಕ್ತೀರಾ, ನಿಮ್ಗೆ ಯಾರಿಗೂ ಅದು ಅಪ್ಲೈ ಆಗಲ್ಲ. ಯಾಕೆಂದರೆ ಅದು ಈಗಿನ ರೇಟ್ಗೆ ಬಂದ್ಬಿಡ್ತದೆ. ಯಾಕೆಂದರೆ ಅವಾಗ ಅವ್ರು ಹೇಳಿದರು, ಬಟ್ ಹೇಳಿಕೆ ಅವರು ಹೇಳಿಕೆ ಕೊಟ್ಟಿದ್ದರಿಂದ ಆ ಹೇಳಿಕೆಗೆ ಅವ್ರು ನಿಂತ್ಕೊತಾ ಇದ್ದಾರೆ. ಮೀಟಿಂಗ್ ಮಾಡಿ ಅವರು 6 ಲಕ್ಷ ರೂಪಾಯಿಗೆ ಕೊಡಬೇಕು ಮನೆನ ಅಂತ ಅಂದ್ಬಿಟ್ಟು ಏನೋ ಮಾಡ್ತಾರೆ, ಒಟ್ಟಲ್ಲಿ ಮಾಡ್ತಾರೆ, ಕಮ್ಮಿ ಅಂತೂ ಪಕ್ಕ ಮಾಡ್ತಾರೆ. ಬಟ್ ಇದನ್ನು ವಿಚಾರನ ಇಟ್ಕೊಂಡು ನೀವು ಮತ್ತೆ ಹೊಸ್ದಾಗಿ ಅಪ್ಲಿಕೇಶನ್ ಹಾಕ್ತೀರಿ ಅಂದರೆ ಯಾವುದೇ ಕಾರಣಕ್ಕೂ ನಡೆಯಲ್ಲ. ಹೊಸ್ದಾಗಿ ಅಪ್ಲಿಕೇಶನ್ ಹಾಕೋವಾಗ ಇದು ಅಪ್ಲೈನೂ ಆಗಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವೇನು ಮಾಡಬೇಕು ಅಂತಂದರೆ ಹೊಸ್ದಾಗಿ ಅಪ್ಲಿಕೇಶನ್ ಹಾಕೋರಿಗೆ ಈ ಅಮೌಂಟ್ ಏನಿದೆ ಇದು ಅಪ್ಲೈ ಆಗಲ್ಲ. ಯಾರ್ಯಾರು ಹಳಬ್ರು ಇಲ್ಲಿವರೆಗೂ ಫೆಬ್ರವರಿವರೆಗೂ ಹಾಕಿ ಆಲ್ರೆಡಿ ಕಟ್ಟಿ ತಾತ್ಕಾಲಿಕ ಪತ್ರ ಬಂದಿದೆಯೋ ಅಂಥವ್ರು ಮಾತ್ರ ಈ ಸ್ಕೀಮ್ ಅಪ್ಲೈ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಈಗ ಲಾಸ್ಟಲ್ಲಿ ಈಗ ವೀಡಿಯೋನ ನಾನು ಅದು ಅವ್ರು ಏನು ಹೇಳಿದ್ರು ಅಂತ ಅಂದ್ಬಿಟ್ಟು ಆ ವೀಡಿಯೋನ ನಾನು ಈಗ ಪ್ಲೇ ಮಾಡ್ತೀನಿ, ಆ ವೀಡಿಯೋನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.
2017ರಲ್ಲಿ 6 ಲಕ್ಷಕ್ಕೆ ಮನೆ ಕೊಡ್ಬೇಕಂತ ಆಗಿರೋ ತೀರ್ಮಾನ ಕಾಂಗ್ರೆಸ್ ಸರ್ಕಾರದಲ್ಲಿ ನಿಜಾನೇ ಅದು. 6 ಲಕ್ಷ ಆಯ್ತು, ಯಾವ್ದೋ ಕಾರಣಕ್ಕೆ ಡಿಲೇ ಆಯ್ತು, ಅದು ಕೊಡೋಕ್ಕಾಗ್ಲಿಲ್ಲ.
6 ಲಕ್ಷ ಒಂದು, 6.5 ಲಕ್ಷ ಒಂದು.
6 ಮತ್ತೆ 6.5 ಲಕ್ಷ ಎರಡು ಕೊಡ್ಬೇಕು ತೀರ್ಮಾನ ಆಯ್ತು. ಅದಾದ್ಮೇಲೆ ಬಿಜೆಪಿ ಸರ್ಕಾರ ಬಂತು. ಬಿಜೆಪಿ ಸರ್ಕಾರ ಬಂದಾದ್ಮೇಲೆ ಸೋಮಣ್ಣ ಅವ್ರು ಬಂದಾದ್ಮೇಲೆ ಗೌರ್ಮೆಂಟ್ 30,000 ತಗೊಂಡ್ಬೇಕಂತ ಆದೇಶ ಹೊರಡ್ತಾರೆ. ಆದೇಶ ಕಾಪಿ ಇದೆ, ನಿಮ್ಗೆ ಕೊಟ್ಟೆ ನಾನು. ಅದಾದ್ಮೇಲೆ ಏನ್ ಮಾಡಿದ್ರು, ಈಗ GST ಹಾಕ್ಬಿಟ್ರು. GST 60,000 ಆದ್ರೆ ಏನಾಯ್ತು, 11,23,000 ರೂಪಾಯಿ ನಿಮ್ ಮನೆ ಬಿಡ್ತಾ ಇದೆ. ಈಗ ಮನೆ MP ಸಾಹೇಬರು ಹೇಳಿದ್ದಾರೆ. ಈಗ ಮುಖ್ಯಮಂತ್ರಿಗಳಿಗೆ ಸೆಕ್ರೆಟರಿ ಜೊತೆನೂ ಚರ್ಚೆ ಮಾಡಿದೀವಿ, MD ಜೊತೆನೂ ಚರ್ಚೆ ಮಾಡಿದೀವಿ. ಗೊತ್ತಾಗ್ತದೆ ನಿಮ್ ಕಷ್ಟ ಹೇಳಿದ್ದಾರೆ ಎಲ್ಲ. MP ಸಾಹೇಬರು ಕೂತ್ಕೊಂಡು ಎಲ್ಲ ಹೇಳಿದ್ರು. ಅವ್ರು ಲೋನ್ ಕೊಟ್ಟರು ಅವ್ರು ಹೆಂಗ್ ಕಟ್ಟಕ್ ಸಾಧ್ಯ? ಅವರು ಪಾಪ ಅವ್ರ ಸಂಬಳನೇ ಇರೋದು 10,000 ರಿಂದ 12,000 ರೂಪಾಯಿ ತಿಂಗಳಿಗೆ ಸಂಪಾದನೆ, ಅವ್ರ ಲೋನು ಕಟ್ಟಕ್ಕಾಗಲ್ಲ ಅಂತ ಹೇಳಿದ್ದಾರೆ. ನಮ್ಮ ಮನೆ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತಂದಿದ್ದಾರೆ. ಮನೆ MP ಅವರು ಸುರೇಶ್ ಅವರು ಮುಖ್ಯಮಂತ್ರಿ ಗಮನಕ್ಕೂ ತಂದಿದ್ದಾರೆ. ನಾನು ಮುಖ್ಯಮಂತ್ರಿ ಜೊತೆ ಮಾತಾಡ್ಬಿಟ್ಟು ಹೆಂಗೆ ಸ್ಲಮ್ ಬೋರ್ಡ್ ಅವ್ರನ್ನ ಈಗ ತಮ್ಗೆಲ್ಲ ಗೊತ್ತಿರ್ಬೋದು, ಸ್ಲಮ್ ಬೋರ್ಡ್ ಅಲ್ಲಿ ಈಗ ಬೆನಿಫಿಷರಿ 4.5 ಲಕ್ಷ ಕೊಡ್ಬೇಕಾಗಿತ್ತು. ನಮ್ಮ ಸರ್ಕಾರ ಬಂದಾದ್ಮೇಲೆ ಮನೆ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಒಪ್ಕೊಂಡು ಬಡವ್ರಿಗೆ ಸಹಾಯ ಮಾಡ್ಬೇಕು, ಬಡವ್ರು ಬೀದಿಯಲ್ಲಿ ಅವ್ರ ಮನೆ ಉಳ್ಕೊಳ್ಬೇಕಂತ ಈಗ 5 ಲಕ್ಷ ನಾವೇ ಕೊಡ್ತಾ ಇದ್ದೀವಿ ಸರ್ಕಾರ ವತಿಯಿಂದ ಕೊಟ್ಟು. ಬರೀ ಬೆನಿಫಿಷರಿ 1 ಲಕ್ಷ ಕೊಡ್ಬೇಕು, ಹಂಗ್ ಮಾಡ್ತೀವಿ. ನಾವಿರೋದೇ ಬಡವ್ರ ಪರ ಇರೋದು, ನಾವಿರೋದೇ ಬಡವ್ರ ಪರ. ಈಗ MP ನಮ್ಗಿಂತ ಹೆಚ್ಚಾಗಿ
ಸರ್, ನಾವು BPL card holder sir.
ನಮ್ಮ MP ಸಾಹೇಬರು ಬಹಳ ಸೀರಿಯಸ್ ಆಗಿದ್ದಾರೆ. ನಮ್ಮ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಎಷ್ಟಾಗ್ತದೆ ಅಷ್ಟು ಕಡಿಮೆ ಮಾಡಕ್ ನಾವು ಪ್ರಯತ್ನ ಮಾಡ್ತೀವಿ.
ಬಡವ್ರು ಅಂತಾರೆ, ನಾವು ಬಡವ್ರೆ.
ಅದುವರೆಗೂ ನಿಮ್ಗೆ ನೋಟಿಸ್ ಕೊಡ್ತಾರಂತೆ ಎಲ್ಲ ಹೇಳಿದೀನಿ, MD ಹೇಳಿದೀನಿ, ಸೆಕ್ರೆಟರಿ ಅವ್ರು ಹೇಳಿದೀನಿ. ಈ ತೀರ್ಮಾನ ಆಗೋವರೆಗೂ ಯಾರಿಗೂ ನೋಟಿಸ್ ಕಟ್ಟಂಗಿಲ್ಲ, ಯಾರಿಗೂ ಮಾತಾಡಂಗಿಲ್ಲ, ಯಾರಿಗೂ ಫೋನ್ ಮಾಡಂಗಿಲ್ಲ. ಅವ್ರಾಗ ಅವ್ರು ಯಾರು ಕಟ್ಕೊಂಡಿದ್ರೆ ಕಟ್ಕೊಳ್ಳಿ ಅವರು. ನಾವಾಗ ನಮ್ಮ ಕಡೆಯಿಂದ ಯಾರಿಗೂ ಫೋನ್ ಮಾಡಲ್ಲ.
2 ತಿಂಗಳೊಳಗಡೆ ನಿಮ್ಗೆ ಈಗ ಮನೆಗಳು ಕಟ್ಟಿದ್ದಾರೆ. ಇನ್ನ ಕರೆಂಟು ನೀರು ಕೊಡ್ಬೇಕು. ಕರೆಂಟು ನೀರು ಕೊಟ್ಟಿದ ತಕ್ಷಣ ನಿಮ್ಗೆ ಹ್ಯಾಂಡ್ ಓವರ್ ಮಾಡ್ಬೇಕು. ಅದಕ್ಕೆ ದುಡ್ಡು ಕಟ್ಟಬೇಕು. ಅದಕ್ಕೆ ಈಗೆಲ್ಲ ಅಧಿಕಾರಿ ಈಗ ನೀವು ಈಗ ನಿಮ್ಗೆ ಕಟ್ಟಿರೋ ಮನೆಗಳಿಗೆ ಮುಖ್ಯಮಂತ್ರಿಗಳಿಗೆ ಫಸ್ಟ್ ಪ್ರಿಯಾರಿಟಿನಲ್ಲಿ ಕೊಟ್ಬಿಡಿ ಅಂತ ಹೇಳಿದ್ರೆ ನಿಮ್ಗೆಲ್ಲ ಫಸ್ಟ್ ಪ್ರಿಯಾರಿಟಿನಲ್ಲಿ ಕೊಟ್ಟು ಕೊಡ್ತಾರೆ. ಯಾಕೆಂದ್ರೆ ನೀವು ಯಾರು ದುಡ್ಡು ಕಟ್ಟಿದೀರಿ ಅವರನ್ನು ಮಾತ್ರ ಸರ್ಕಾರ ಕನ್ಸಿಡರ್ ಮಾಡ್ತದೆ. ಯಾರು ದುಡ್ಡು ಕಟ್ಟಿಲ್ಲ ಅವ್ರನ್ನ ಕನ್ಸಿಡರ್ ಮಾಡೋ ಪ್ರಶ್ನೆ ಬರೋದಿಲ್ಲ. ಯಾರು.
ಹೇಳ್ತೀನಿ, ಎಂ ಪಿ ಸಾಹೇಬ್ರು ಹೇಳ್ತಾರೆ, ನಾನು ಹೇಳ್ತೀನಿ.